ಎಲ್ಲ ಮಾಡ್ತಿದ್ದ ಸಿದ್ದರಾಮಯ್ಯ ಸರ್ಕಾರ ಇದ್ರೆ ಇದೆ ಅಂತ ಬಿಜೆಪಿ ಕಾಂಗ್ರೆಸ್ನವರು ಗುಡಿ ಗುಂಡಾರಗಳನ್ನು ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ ಬಿಜೆಪಿನವರು ಏನು ಹೇಳಕ್ಕೆ ಬಿಜೆಪಿ ಅವ್ರಿಗೆ ಬೇರೆ ಕೆಲಸ ಮಾಡಿ ಮಾಡ್ತಾರೆ ಒಂದು ಸಂಸ್ಥೆ ಅದ್ರದ್ದು ಕಾನೂನು ಇದೆ ಯಾರಿಗೆ ಅನ್ಯಾಯ ಆಗಿದೆ ಅದಕ್ಕೆ ಅಪೀಲ್ ಮಾಡ್ಲಿಕ್ಕೆ ಅವಕಾಶ ಇದೆ ಸೊ ಅದರಿಂದ ಆಗಿದ್ದು ಹೆಚ್ಚು ಅನ್ಯಾಯ ಮುಸ್ಲಿಮ್ಗೆ ಆಗಿದೆ ತಗೋದು ನೋಡಿದ್ರೆ ಎಪ್ಪತ್ತರಷ್ಟು ಅದರಲ್ಲಿ ನೋಟಿಸ್ ಪಡೆದವರು ಮುಸ್ಲಿಮ್ರು ಇದ್ದಾರೆ ಹಿಂದೂಗಳಂದು ಇಪ್ಪತ್ತೈದು ಪರ್ಸೆಂಟ್ ಇರ್ಬೋದು ಅವರು ಕೂಡ ಅದಕ್ಕೆ ಕೋರ್ಟ್ ಇದೆ ಕಾನೂನು ಇದೆ ಡಿ ಸಿ ಇದೆ ಸರ್ಕಾರ ಅದಕ್ಕೆ ಮತ್ತು ಪರಿಹಾರ ಮಾಡ್ತೀವಿ ಈಗಾಗಲೇ ಸಿ ಎಮ್ ಅವ್ರು ಹೇಳಿದ್ದಾರೆ ಆ ಥರ ಯಾರ ಇಫೆಕ್ಟ್ ಆಗಿದ್ರು